ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to psycho fact hub. ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರ ಮತ್ತು ಮನಃಶಾಸ್ತ್ರ ಎರಡು ಒಂದನ್ನೊಂದು ಅವಲಂಬಿತವಾಗಿದೆಯಾ, ಅಥವಾ ಜ್ಯೋತಿಷಿಗಳು ಏನೇ ಹೇಳಿದ್ರು ನಮ್ಮ ಮೈಂಡ್ ಅದನ್ನ ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ? ಉದಾಹರಣೆಗೆ, ನಾವು ಒಂದು ಕುಂಡಲಿ ಅಥವಾ ಜಾತಕವನ್ನ ತಗೊಂಡು ಜ್ಯೋತಿಷಿ ಹತ್ರ ಹೋಗಿ ಇನ್ನು ಐದು ವರ್ಷಗಳ ನಮ್ಮ ಫ್ಯೂಚರ್ ಪ್ಲಾನ್ನ ಪ್ರಿಡಿಕ್ಟ್ ಮಾಡಿಸ್ಕೊಳ್ಳೋಕೆ ಹೇಳ್ತೀವಿ. ಅವರು ನಮ್ಗೊಂದು ರೂಟ್ ಮ್ಯಾಪ್ ಹಾಕೊಡ್ತಾರೆ ಅಥವಾ ಹೋಮ ಹವನಗಳನ್ನ ಸಜೆಸ್ಟ್ ಮಾಡ್ತಾರೆ, ಅಥವಾ ಅವರು ಈ ರೀತಿ ಮಾಡು, ಇದನ್ನ ದಾನ ಮಾಡು, ಅಥವಾ ಈ ರೀತಿಯಾಗಿ ನಿನ್ನ ಮುಂದಿನ ಭವಿಷ್ಯ ಇದೆ ಅಂತ ನಮಗೆ ಇನ್ಸಿಸ್ಟ್ ಮಾಡಿ ಕಳಿಸ್ತಾರೆ. ಈ ಎಲ್ಲವನ್ನ ನಮ್ಮ ಮೈಂಡ್ ಹೇಗೆ ತೆಗೆದುಕೊಳ್ಳುತ್ತೆ, ಅಥವಾ ಅವರು ಹಾಕಿಕೊಟ್ಟ ರೂಟ್ ಮ್ಯಾಪ್ನ ಪಾಸಿಟಿವ್ ಆಗಿ ತೆಗೆದುಕೊಳ್ಳುತ್ತಾ, ಅಥವಾ ಅದನ್ನ ಸತ್ಯ ಅಂತ ಬಿಂಬಿಸ್ಕೊಂಡು ನಮ್ಮ ಮೈಂಡ್ ನಮ್ಮನ್ನ ಟ್ರಿಗರ್ ಮಾಡುತ್ತಾ? ಏನ್ ಇದರ ಹಿಂದಿರ psychology ರಹಸ್ಯ ಅಥವಾ ಇದರ ಹಿಂದಿರುವಂಥದ್ದು ಏನು ಅನ್ನೋದ್ರ ಕುರಿತಾಗಿನೇ ಇವತ್ತಿನ ವಿಡಿಯೋ ಆಗಿದ್ದು, ಯಾರೆಲ್ಲ ಹೊಸಬ್ರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಒತ್ತೋದ್ರ ಮೂಲಕ ಹೊಸ ವಿಡಿಯೋಗಳಿಗೆ ಆಹ್ವಾನವನ್ನು ಕೊಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಶುರು ಮಾಡೋಣ. Mind alignments to astrology. ಯಾವಾಗ ನಾವು ನಮ್ಮ ಜಾತಕ ಅಥವಾ ಕುಂಡಲಿಯನ್ನ ತೆಗೆದುಕೊಂಡು ಜ್ಯೋತಿಷಿಗಳ ಹತ್ರ ಹೋಗ್ತೀವೋ ಆವಾಗ ಅವರು ನಮ್ಮ ಕೈರೇಖೆ ಇರ್ಬೋದು, ಕುಂಡಲಿ ಇರ್ಬೋದು ಅಥವಾ ಜಾತಕ ಇರ್ಬೋದು, ಅವೆಲ್ಲವನ್ನು ವೀಕ್ಷಿಸಿ ತಮ್ಮದೇ ಆದಂಥ ವಿಶ್ಲೇಷಣೆಯನ್ನ ಮಾಡಿಕೊಂಡು ನಮಗೆ ಇನ್ಸಿಸ್ಟ್ ಮಾಡ್ತಾರೆ. ನೀನು ಐದು ವರ್ಷದಲ್ಲಿ ಇದನ್ನ ಮಾಡ್ತೀಯಾ ಅಥವಾ ಇದನ್ನ ಮಾಡಬಹುದು, ಈ ತಿ ಈ ರೀತಿಯಾಗಿ ಟ್ರೈ ಮಾಡು, ಈ ರೀತಿಯಾದಂಥ ಹವನ ಮತ್ತು ಹೋಮಗಳನ್ನ ಮಾಡು ಅಂತ ಹೇಳ್ತಾರೆ. ಬಟ್ ಅದನ್ನ ಮೈಂಡ್ ಯಾವ ರೀತಿ ಸ್ವೀಕರಿಸುತ್ತೆ ಅಂತಂದ್ರೆ, ನನಗೆ ಇನ್ನು ಐದು ವರ್ಷದ ರೂಟ್ ಮ್ಯಾಪ್ ಇದು, ನಾನು ಇದನ್ನ ಫಾಲೋ ಮಾಡ್ತೇನೆ, ಖಂಡಿತವಾಗ್ಲೂ ನಾನು ಅಚೀವ್ ಮಾಡೇ ಮಾಡ್ತೇನೆ. ಹಾಗೆಯೇ ಕೆಲ ಜ್ಯೋತಿಷಿಗಳು ಕೇವಲ ದುಡ್ಡು ಸುಲಿಯೋದಕ್ಕೆ ಮಾತ್ರ ಹವನಗಳನ್ನ ಮತ್ತೆ ಜಪ ತಪಗಳನ್ನ ವಿಶ್ಲೇಷಣೆ ಮಾಡಿ ಅವ್ರಿಗೆ ಇನ್ಸಿಸ್ಟ್ ಮಾಡ್ತಾರೆ. ಬಟ್ ಅಂಥವ್ರನ್ನ ನಾವು ಅವಾಯ್ಡ್ ಮಾಡಬೇಕು. ಕೇವಲ ಮೈಂಡ್ನ ಮ್ಯಾನಿಪುಲೇಟ್ ಮಾಡುವಂಥವ್ರು ಅಥವಾ ಪಾಸಿಟಿವ್ ಸೈನ್ಸ್ನ, ಪಾಸಿಟಿವ್ ಸಿಗ್ನಲ್ಸ್ನ ಮೈಂಡ್ಗೆ ಕೊಡುವಂಥ ಜ್ಯೋತಿಷಿಗಳು ಯಾರೇ ಆಗಿರಲಿ, ಅವರುಗಳು ನಮಗೆ ಆಸ್ಟ್ರಾಲಜಿ ಜಿ ಪಿ ಎಸ್ ಥರ ಕೆಲಸ ಮಾಡ್ತಾರೆ, ನಮಗೆ ಫ್ಯೂಚರ್ ಜಿ ಪಿ ಎಸ್ ಥರ ಕೆಲಸ ಮಾಡ್ತಾರೆ. ನಮಗೆ ಇನ್ನೂ ಐದು ವರ್ಷದ ಗೋಲ್ ಏನು ಮತ್ತೆ ನಾವು ಅಚೀವ್ ಅಚೀವ್ ಮಾಡೋಕ್ಕಾಗುತ್ತಾ, ಅಥವಾ ನಮ್ಮ ಯಾವ ಮನೆಯಲ್ಲಿ ಯಾವ ನಕ್ಷತ್ರ ಅಥವಾ ಯಾವ ಗ್ರಹ ಕೂತ್ಕೊಂಡಿದೆ ಅದನ್ನ ತಿಳಿಸೋದ್ರ ಮೂಲಕ ನೀನು ಈ ರೀತಿಯಾದಂಥ ಕೆಲಸಗಳನ್ನ ಮಾಡಬೇಡ, ಈ ರೀತಿಯಾದಂಥ ಕೆಲಸಗಳನ್ನ ಮಾಡು, ನಡೆಯುತ್ತೆ, ಈ ರೀತಿಯಾಗಿ ನೀನು ಕೆಲಸ ಮಾಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ನೀನು ಯಶಸ್ಸನ್ನ ಕಾಣ್ತೀಯ ಅಂತ ಹೇಳ್ತಾರೆ. ಇದು ಕೂಡ ನಮ್ಮ ಮೈಂಡ್ಗೆ ಒಂಥರ ಮಾರ್ಗದರ್ಶನವಾಗಿರುತ್ತೆ ಅಥವಾ ನಮಗೆ ರೂಟ್ ಮ್ಯಾಪ್ ಸಿಕ್ಕಂಗಾಗತ್ತೆ. Psychological trigger of beliefs. ಉದಾಹರಣೆಗೆ, ನಾನು ಚಿಕ್ಕವನಿದ್ದಾಗ್ಲಿಂದ ಕೂಡ ನನ್ನ ರಾಶಿನ ನೋಡ್ಕೊಂಡು ಬರ್ತಾ ಇರ್ತೀನಿ, ಅಥವಾ ನನ್ನ ರಾಶಿಯನ್ನ ಯಾವ ಗ್ರಹ ಆಳುತ್ತೆ, ಅಥವಾ ನನ್ನ ರಾಶಿಯ ಅಧಿಪತಿ ಯಾರು, ಅವರ ಅಧಿಪತಿಯಿಂದ ನನ್ನ ಜೀವನದಲ್ಲಿ ಏನೆಲ್ಲ ನಡೆಯುತ್ತೆ. ಒಂದ್ ವೇಳೆ ಗುರು ನನ್ನ ರಾಶಿಯ ಅಧಿಪತಿಯಾಗಿದ್ರೆ ತುಂಬಾ ಬುದ್ಧಿವಂತನಾಗಿರ್ತೀನಿ, ಆದ್ರೆ ಅವಕಾಶಗಳಿಂದ ವಂಚಿತನಾಗಿರ್ತೀನಿ. ಉದಾಹರಣೆಗೆ ಆ ಒಂದು ಎಲ್ಲ ಬಿಲೀಫ್ಸ್ಗಳು ನಮ್ಮ ಮೈಂಡ್ನ ಟ್ರಿಗರ್ ಮಾಡ್ತಾ ಇರತ್ತೆ. ಒಂದ್ ವೇಳೆ ನಾವೇನಾದ್ರೂ ನಮ್ಮ ಜಾತಕನ ತಗೊಂಡೋಗಿ ಜ್ಯೋತಿಷಿಗಳ ಹತ್ರ ತೋರಿಸ್ತೀವಿ ಅಂತ ಇಟ್ಕೊಳ್ಳೋಣ. ಜ್ಯೋತಿಷಿಗಳು ಕೂಡ ನಮ್ಮ ಗ್ರಹದ ಲೆಕ್ಕಾಚಾರವನ್ನ ಮಾಡಿ, ಹೌದು ನಿನ್ನ ಈ ಸದ್ಯದ ಮೂಮೆಂಟ್ ಅಲ್ಲಿ ನಿನ್ನ ಅಧಿಪತಿಯಾಗಿರುವಂತ ಈ ಗ್ರಹ ನಿನ್ನನ್ನ ಮುಂದೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ, ಇನ್ನೂ ಒಂದ್ ತಿಂಗಳು ವೇಟ್ ಮಾಡು, ಅದಾದ್ಮೇಲೆ ನಿನಗೆ ಒಳ್ಳೆಯ ಸಮಯ ಬರುತ್ತೆ, ಅಥವಾ ನಾಳೆಯಿಂದಾನೇ ನಿನಗೆ ಒಳ್ಳೆಯ ಸಮಯ ಶುರುವಾಗತ್ತೆ, ಆವಾಗ ನೀನ್ ಏನ್ ಮಾಡಿದ್ರು ಕೂಡ ಎಲ್ಲ ಯಶಸ್ವಿ ಆಗತ್ತೆ ಅಂದಾಗ ಆಟೋಮೆಟಿಕ್ ಆಗಿ ಸೈಕಾಲಜಿಕಲ್ ಟ್ರಿಗರ್ ಫಾರ್ ಬಿಲೀಫ್ಸ್ ಅಂತಂದ್ರೆ ನನ್ನ ಮೈಂಡಲ್ಲಿ ಸೆರೋಟಿನ್ ಮತ್ತು ಡೋಪಮೈನ್ ಅಂಶಗಳು ಬಿಡುಗಡೆಯಾಗತ್ತೆ. ಈಗ ಪಾಸಿಟಿವ್ ವೈಬ್ ಅನ್ನುವಂಥದ್ದು ಕ್ರಿಯೇಟ್ ಆಗುತ್ತೆ. ನಾನು ಏನೇ ಮಾಡಿದ್ರು ಕೂಡ ಅಲ್ಲಿ ಯಶಸ್ಸು ಅನ್ನುವಂಥದ್ದು ಕಟ್ಟಿಟ್ಟು ಬುತ್ತಿನೇ. ಯಾಕಂದ್ರೆ ನನ್ನ ಮೈಂಡ್ ಏನ್ ಮಾಡ್ತಾ ಇತ್ತು, ಇಷ್ಟು ದಿನ ನನ್ನ ಟೈಮ್ ಸರಿ ಇಲ್ಲ, ನನ್ನ ಗ್ರಹ ಸರಿ ಇಲ್ಲ, ನನಗೆ ಸಮಯ ಸರಿಯಾಗಿ ಬರ್ತಾ ಇಲ್ಲ ಅಂತ ನಾನು ಮೈಂಡಲ್ಲಿ ಯಾವಾಗ್ಲೂ ಕೊರಗ್ತಾ ಇದ್ದೆ. ಬಟ್ ಯಾವಾಗ ಜ್ಯೋತಿಷಿಗಳು ಅದೆಲ್ಲವೂ ಸರಿದು ಹೋಗಿದೆ, ಈಗ ನಿನಗೆ ಒಳ್ಳೆ ಸಮಯ ಬಂದಿದೆ ಅಂತ ಹೇಳ್ತಾರೋ ಆವಾಗ ಆಟೋಮೆಟಿಕ್ ಆಗಿ ಮೈಂಡ್ ನಮ್ಮನ್ನ ಟ್ರಿಗರ್ ಮಾಡುತ್ತೆ. ನೀನು ಟೈಮ್ ಚೆನ್ನಾಗಿದೆ, ಏನೇ ಮಾಡಿದ್ರು ಸಕ್ಸಸ್ ಆಗ್ತೀಯಾ, ಸಕ್ಸೀಡ್ ಆಗ್ತೀಯಾ ನೀನು ಮಾಡುವಂತ ಪ್ರೇರೇಪಣೆ ಕೊಡುತ್ತೆ. ಆವಾಗ ನಾವು ಮಾಡುವಂತ ಎಲ್ಲ ಕೆಲಸಗಳು ಕೂಡ ಸಕ್ಸಸ್ ಆಗುತ್ತೆ. ಇದು ಕೂಡ ಸೈಕಾಲಜಿಯ ಒಂದು ವಿಶಿಷ್ಟ ಅನ್ಬೋದು. Placebo effect. ಈ ಒಂದು ಎಫೆಕ್ಟ್ ಮನುಷ್ಯನ ಮೆದುಳಿನ ಮೇಲೆ ತುಂಬಾನೇ ಪರಿಣಾಮವನ್ನ ಬೀರುತ್ತೆ. ಉದಾಹರಣೆಗೆ ನಾನು ನನ್ನ ಜಾತಕ ಮತ್ತು ನನ್ನ ಕುಂಡಲಿಯನ್ನ ತೆಗೆದುಕೊಂಡು ಜ್ಯೋತಿಷಿ ಹತ್ರ ಹೋಗ್ತೇನೆ. ನೋಡಿ ಗುರುಗಳೇ, ಈ ಹಿಂದಿನ ಎರಡು ಮೂರು ವರ್ಷಗಳಲ್ಲಿ ತುಂಬಾನೇ ಅನುಭವಿಸಬಾರದದ್ದನ್ನೆಲ್ಲವನ್ನು ಅನುಭವಿಸ್ತಾ ಇದ್ದೀನಿ, ಆದ್ರೆ ನನಗೆ ಮುಂದಿನ ಭವಿಷ್ಯದ ಬಗ್ಗೆ ಒಳ್ಳೆಯ ಮಾರ್ಗಗಳು ಕಾಣಿಸ್ತಾ ಇಲ್ಲ, ಏನ್ ಮಾಡ್ಲಿ ಅಂತ ಕೇಳಿದಾಗ ಜ್ಯೋತಿಷಿಗಳು ನಮ್ಮ ಜಾತಕವನ್ನ ಓದಿ ಅಥವಾ ಅದನ್ನ ನೋಡಿ ಒಂದಿಷ್ಟು ವಿಷಯಗಳನ್ನ ಪ್ರಿಡಿಕ್ಟ್ ಮಾಡ್ತಾರೆ. ಓ, ನಿನ್ನ ಹಿಂದಿನ ಜ- ಹಿಂದಿನ ಜೀವನದಲ್ಲಿ ಈ ರೀತಿ ಎಲ್ಲ ಕೆಲಸಗಳು ನಡೆದು ಹೋಗಿದೆ, ಈ ರೀತಿಯಾದಂಥ ಕೆಟ್ಟ ಕೆಟ್ಟ ವಿಚಾರಗಳು ನಿನ್ನ ಬಾಳಲ್ಲಿ ನಡೆದಿದೆ, ಈ ರೀತಿ ಎಲ್ಲ ಆಗ್ಬಾರ್ದಿತ್ತು, ಆಗಿದೆ, ಇದಕ್ಕೆಲ್ಲ ಕಾರಣ ಈ ಗ್ರಹ ಅಥವಾ ಈ ನಕ್ಷತ್ರ ಅಥವಾ ಈ ಒಂದು ಅಧಿಪತಿ ಅಂತ ಹೇಳ್ತಾರೆ. ಆದ್ರೆ ನನ್ನ ಜೀವನದಲ್ಲಿ ನಡೆದಿರೋದಕ್ಕೂ ಅವರು ಹೇಳಿದ್ದಕ್ಕೂ ಒಂದು ನೂರಕ್ಕೆ ನೂರರಷ್ಟು ಸಾಮ್ಯತೆಯನ್ನ ಹೊಂದಿರತ್ತೆ. ಹೌದು, ಇದೆಲ್ಲವನ್ನ ಅವ್ರು ಹೇಗೆ ಪ್ರೆಡಿಕ್ಟ್ ಮಾಡಿದ್ರು? ಉದಾಹರಣೆಗೆ ನನ್ನ ಜೀವನದಲ್ಲಿ ನಡೆದಿರುವಂತ ಎಲ್ಲ ವಿಚಾರಗಳು ಕೂಡ ನನ್ನ ವಯೋಮಾನದವರಿಗೆಲ್ರಿಗೂ ಕೂಡ ನಡೆದಿರುತ್ತೆ. ಇದು ಒಂದು ನಾರ್ಮಲ್ ಪ್ರಿಡಿಕ್ಷನ್ಸ್. ಅವರ ಪಟ್ಟಿಯಲ್ಲಿ ನನ್ನ ವಯಸ್ಸಿನ ಎಲ್ಲ ವರ್ಗದವರಿಗೂ ನಡೆಯುವಂತ ಕೆಲ ಸಮಸ್ಯೆಗಳನ್ನ ಪಟ್ಟಿ ಮಾಡಿರ್ತಾರೆ. ಆ ಪಟ್ಟಿಗಳನ್ನ ನನ್ನ ಮುಂದೆ ಓದಿರ್ತಾರೆ. ಆಗ ನನ್ನ ಮೈಂಡ್ ಅದನ್ನ ಪಾಸಿಟಿವ್ ಆಗಿ ತೆಗೆದುಕೊಳ್ಳುತ್ತೆ. ಓ, ಇವರು ನನ್ನ ಪಾಸ್ಟ್ನ ಸರಿಯಾಗಿ ಪ್ರಿಡಿಕ್ಟ್ ಮಾಡಿದ್ದಾರೆ, ಹಾಗೆಯೇ ಫ್ಯೂಚರ್ ಕೂಡ ಸರಿಯಾಗಿ ಪ್ರಿಡಿಕ್ಟ್ ಮಾಡ್ತಾರೆ ಅನ್ನುವಂಥ ನಂಬಿಕೆ ಹುಟ್ಟೋಕೆ ಕಾರಣ ಆಗತ್ತೆ. ಆಗ ಜ್ಯೋತಿಷಿಗಳನ್ನ ನಾವು ಗಾಢವಾಗಿ ನಂಬೋದಿಕ್ ಶುರು ಮಾಡ್ತೀವಿ. ಆದ್ರೆ ಕೆಲ ಒಳ್ಳೆಯ ಜ್ಯೋತಿಷಿಗಳಾಗಿದ್ರೆ ನಮ್ಮ ಮೈಂಡ್ನ ಸರಿಯಾಗಿ ಟ್ರಿಗರ್ ಮಾಡ್ತಾರೆ, ಮತ್ತೆ ಕೆಲವೊಂದಿಷ್ಟು ಅಲೈನ್ಮೆಂಟ್ನ ಮಾಡಿ ನಮ್ಮನ್ನ ಮತ್ತೆ ಕಳಿಸ್ತಾರೆ. ಆದರೆ ಕೆಲ ಕೆಟ್ಟ ಜ್ಯೋತಿಷಿಗಳು ಹಣದ ಆಸೆಗೆ ನಮಗೆ ಇಲ್ಲದ ಸಲ್ಲದ ವಿಚಾರಗಳನ್ನ ತಲೆಗೆ ತುಂಬಿ ಈ ಹವನ, ಶಾಂತಿ ಇವೆಲ್ಲವನ್ನ ಮಾಡು, ಇಷ್ಟು ದುಡ್ಡು ಕೊಡು, ನಿನಗೆ ಒಂದು ಪೇಟೆಂಟ್ ಕೊಡ್ತೀನಿ, ಅಥವಾ ಈ ರೀತಿಯಾದಂಥ ದಾರವನ್ನ ಕೊಡ್ತೀನಿ, ಇಲ್ಲ ಆ ದೇವರಿಗೆ ಈ ರೀತಿಯಾದಂಥ ಕೆಲಸವನ್ನ ಮಾಡು ಅಂತ ಹೇಳ್ತಾರೆ. ಆದ್ರೆ ಒಳ್ಳೆ ಜ್ಯೋತಿಷಿಗಳು ನಮ್ಮ ಮೈಂಡ್ನ ಸರಿಯಾಗಿ ಮ್ಯಾನಿಪುಲೇಟ್ ಮಾಡಿ, ನೀನು ಈ ರೀತಿಯಾಗಿ ಹೋಗು, ನಾನು ಹೇಳಿದ ಕೆಲಸಗಳನ್ನ ಮಾಡು, ನಿನಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ಹರಿಸಿ ಕಳಿಸ್ತಾರೆ. ಹಾಗಾಗಿನೇ ಜ್ಯೋತಿಷಿಗಳನ್ನ ನಂಬುವುದು ಒಳ್ಳೆಯದು, ಆದ್ರೆ ಎಲ್ಲರನ್ನ ನಂಬುವುದು ಕೆಟ್ಟದ್ದು. ಕಾನ್ಶಿಯಸ್ ಮತ್ತು ಸಬ್ ಕಾನ್ಶಿಯಸ್ ಮೈಂಡ್ನ ಪ್ರೋಗ್ರಾಮ್ ಮಾಡುವಂಥದ್ದು. ಜ್ಯೋತಿಷಿಗಳ ಹತ್ರ ನಾವು ಜಾತಕ ಮತ್ತು ಕುಂಡಲಿಯನ್ನು ತೆಗೆದುಕೊಂಡು ಹೋದ್ರೆ ಅವರು ಮೊದಲು ಮಾಡುವಂತ ಕೆಲಸನೇ ಕಾನ್ಶಿಯಸ್ ಮೈಂಡ್ಗೆ ಜೊತೆಗೆ ಮಾತನಾಡ್ತಾ ಮಾತನಾಡ್ತಾ ಸಬ್ ಕಾನ್ಶಿಯಸ್ ಮೈಂಡ್ನ ಹಿಡಿತದಲ್ಲಿ ತೆಗೆದುಕೊಳ್ತಾರೆ. ಅವ್ರು ಹೇಳಿದ್ದಕ್ಕೆ ಎಲ್ಲವನ್ನೂ ಕೂಡ ನಾವು ತಲೆ ಆಡಿಸ್ತಾ ಇರ್ತೀವಿ. ಹಾಗೆ ಕೆಲವು ಒಳ್ಳೆ ಜ್ಯೋತಿಷಿಗಳಾಗಿದ್ರೆ ಕಾನ್ಶಿಯಸ್ ಮೈಂಡ್ಗೆ ದಾರಿಯನ್ನ ತೋರಿಸ್ತಾರೆ. ನೀನ್ ಈ ತರ ಮಾಡು, ಇದನ್ನ ಓದು, ಅಥವಾ ಈ ತರ ಹೋಗಿ ಈ ಕೆಲಸವನ್ನ ಮಾಡು, ನಿನ್ ಜೀವನಕ್ಕೆ ಒಳ್ಳೇದಾಗತ್ತೆ. ಆದ್ರೆ ಸಬ್ ಕಾನ್ಶಿಯಸ್ ಮೈಂಡ್ಗೆ ಒಂದಿಷ್ಟು ವಿಚಾರಗಳನ್ನ ಬಿತ್ತುತ್ತಾರೆ ತಲೆಯಲ್ಲಿ. ನೋಡು, ಮುಂದಿನ ವಾರ ಇದಾಗತ್ತೆ, ಮುಂದಿನ ತಿಂಗಳು ಇದಾಗತ್ತೆ, ಈ ತರ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇರು, ಈ ದೇವ್ರನ್ನ ನೆನೆಸ್ತಾ ಇರು, ಸಾವಿರದ ಒಂದ್ ಸರ್ತಿ ಚಾಂಟಿಂಗ್ ಮಾಡ್ತಾ ಇರು. ಉದಾಹರಣೆಗೆ ವಿಷ್ಣುವಿನ ನರಸಿಂಹಮೂರ್ತಿ, ನರಸಿಂಹ ದೇವ್ರದ್ದು ಅಥವಾ ವಿಷ್ಣು ದೇವ್ರ ಬಗ್ಗೆ ಅವರ ಶತನಾಮಾವಳಿಗಳನ್ನ ಚಾಂಟಿಂಗ್ ಮಾಡ್ತಾ ಇರು, ಅಥವಾ ಓಂ ನಮಃ ಶಿವಾಯ ಒಂದೂರ ಎಂಟು ಸರ್ತಿ ಪ್ರತಿದಿನ ಚಾಂಟಿಂಗ್ ಮಾಡು. ಈ ತರದ ಕೆಲ ಒಳ್ಳೆಯ ಉದ್ದೇಶಗಳನ್ನ, ಒಳ್ಳೆಯ ವಿಶೇಷವಾದಂತ ಸಲಹೆಗಳನ್ನ ಸಬ್ ಕಾನ್ಶಿಯಸ್ ಮೈಂಡ್ಗೆ ಫೀಡ್ ಮಾಡ್ತಾರೆ. ಹಾಗಾಗಿನೇ ಈ ಜ್ಯೋತಿಷಿಗಳು ಕೇವಲ ನಮ್ಮ ಭವಿಷ್ಯ ಮತ್ತು ವರ್ತಮಾನದ ಪ್ರಿಡಿಕ್ಷನ್ ಮಾಡೋದಷ್ಟೇ ಅಲ್ಲದೆ ಅವರು ನಮ್ಮ ಕಾನ್ಶಿಯಸ್ ಮತ್ತು ಸಬ್ ಕಾನ್ಶಿಯಸ್ ಮೈಂಡ್ನ ರೀಪ್ರೋಗ್ರಾಮಿಂಗ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ, ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಬಹುದು. ಆದ್ರೆ ಇವೆಲ್ಲವೂ ಕೂಡ ಒಳ್ಳೆಯ ಜ್ಯೋತಿಷಿಗಳಿಂದ ಮಾತ್ರ ಸಾಧ್ಯ. Mind empowerment through directions. ಜ್ಯೋತಿಷಿಗಳು ಕೇವಲ ಭಯಪಡಿಸೋದಕ್ಕಷ್ಟೇ ಅಲ್ಲ, ಸರಿಯಾದ ಮಾರ್ಗದರ್ಶನ ಕೊಡೋದಕ್ಕೂ ಕೂಡ ಇರ್ತಾರೆ. ಯಾವ ವ್ಯಕ್ತಿಗೆ ಜ್ಯೋತಿಷಿಗಳಿಂದ ಸರಿಯಾದಂಥ ಮಾರ್ಗದರ್ಶನ ದೊರಕುತ್ತೋ ಆವಾಗ ಅವನ ಬಳಿ ಇರುವಂಥ ರಿಯಾಕ್ಟಿವ್ ಪರ್ಸನಾಲಿಟಿ ಹೋಗಿ ಪ್ರೋ ಆಕ್ಟಿವ್ ಆಗಿ ಬದಲಾಗ್ತಾನೆ. ಹಾಗೆ ಪರ್ಪಸ್ ಮತ್ತು ವೀಸನ್ನೇ ಇಲ್ದಿರುವಂಥ ವ್ಯಕ್ತಿಗೂ ಕೂಡ ಪರ್ಪಸ್ ಮತ್ತು ವೀಸನ್ ಬರೋಕ್ಕೆ ಶುರುವಾಗುತ್ತೆ. ಹಾಗೇನೆ ಸೈಕಾಲಜಿಕಲಿ ನಾವು ಯಾವುದೇ ಒಂದು ವಿಚಾರವನ್ನ ನಂಬ್ತೀವಿ ಅಂದ್ರೆ ಅದನ್ನ ಪ್ರೋ ಆಕ್ಟಿವ್ ಆಗಿ ಬದಲಾವಣೆ ಮಾಡ್ಕೊಳ್ಳುವಂಥ ಶಕ್ತಿ ಕೂಡ ನಮ್ಮ ಸೈಕಾಲಜಿಗಿರುತ್ತೆ. ಹಾಗೆಯೇ ದಿಕ್ಕು ಮತ್ತು ಯೋಚನೆ, ಮನಸ್ಸು ಈ ಮೂರು ಸೇರಿ ಆಸ್ಟ್ರೋ psychology ಹಾರ್ಮೋನಿಯನ್ನ ಉಂಟು ಮಾಡುತ್ತೆ. ಮನುಷ್ಯನ ಮನಸ್ಸು ಅಥವಾ ಮನುಷ್ಯನ ಬದುಕು ಉಜ್ವಲವಾಗುತ್ತೆ ಅಂತ ಹೇಳ್ಬಹುದು. ಸ್ನೇಹಿತರೆ, ನಿಮ್ಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು? ಆಸ್ಟ್ರಾಲಜಿ ಸೈಕಾಲಜಿನ ಯಾವ ರೀತಿ ಟ್ರಿಗರ್ ಮಾಡುತ್ತೆ, ಮತ್ತೆ ಫ್ಯೂಚರ್ ಪ್ರಿಡಿಕ್ಷನ್ ನ ಮಾಡಿಕೊಡುತ್ತೆ, ಮತ್ತೆ ಕಾನ್ಶಿಯಸ್ ಮತ್ತು ಸಬ್ ಕಾನ್ಶಿಯಸ್ ಮೈಂಡ್ ನ ಹೇಗೆ ಪ್ರೋಗ್ರಾಮಿಂಗ್ ಮಾಡುತ್ತೆ, ಹಾಗೆ ಮೈಂಡ್ ಡೆವಲಪ್ಮೆಂಟ್ ಥ್ರೂ ಡೈರೆಕ್ಷನ್ಸ್ಗಳನ್ನ ಹೇಗೆ ಕೊಡುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಹಾಗೆ ಈ ಆಸ್ಟ್ರಾಲಜಿಯ ನೆಗೆಟಿವ್ ಇಂಪ್ಯಾಕ್ಟ್ಗಳು ಕೂಡ ಇದ್ದಾವೆ, ಡಾರ್ಕ್ ಸೈಡ್ ಕೂಡ ಇದೆ. ಆ ಒಂದು ವಿಷಯದ ಬಗ್ಗೆ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡಬೇಕು ಅನ್ನೋದಾದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾರೆಲ್ಲ ಇಲ್ಲಿವರೆಗೂ ನಮ್ಮ ವಿಡಿಯೋನ ನೋಡಿದಿರಿ ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳು. ಹೊಸಬರು ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕಾನ್ ಅನ್ನ ಒತ್ತೋದನ್ನ ಮರಿಬೇಡಿ. ಹೊಸ ಹೊಸ ವಿಡಿಯೋಗಳು.